ಕಲಬುರಗಿ ಮಹಾನಗರ ಪಾಲಿಕೆ ಆಯುಕ್ತರ ನಕಲಿ ಸಹಿ ಮಾಡಿ ಮೂವತ್ತು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ವಂಚನೆ ಮಾಡಿದ ಆರೋಪಿಗಳನ್ನ ಕಲಬುರಗಿ ಪೊಲೀಸರು ಬಂಧಿಸಿದ್ದಾರೆ. ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಕಲಬುರಗಿ ನಗರ ಪೊಲೀಸ್ ಆಯುಕ್ತ ಶರಣಪ್ಪ ಡಗೆ ಪ್ರಕರಣದ ಕುರಿತು ಮಾಹಿತಿ ಹಂಚಿಕೊಂಡರು. ಡಿಸೆಂಬರ್ ಮೂವತ್ತೊಂದರಂದು ಕಲಬುರಗಿ ಮಹಾನಗರ ಪಾಲಿಕೆಯ ಕಚೇರಿಯಲ್ಲಿ ಆಯುಕ್ತರ ನಕಲಿ ಸಹಿ ಮತ್ತು ಸೀಲ್ ಮಾಡಿ ಬ್ಯಾಂಕಿನಿಂದ ಮೂವತ್ತು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಆರೋಪಿಗಳು ಡ್ರಾ ಮಾಡಿಕೊಂಡಿದ್ದಾರೆ. ವಿಷಯ ತಿಳಿಯುತ್ತಿದ್ದಂತೆ K M P superintendent R P Jadhav Brahmpur police ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಕೂಡಲೇ ಕಾರ್ಯಪ್ರವೃತ್ತರಾದ ಪೊಲೀಸರು ಪ್ರಕರಣದ ಬೆನ್ನು ಹತ್ತಿದ I P S Kannika Sikriwal, D C P Praveen Nayak, A C P Bhutegowda ಅವರ ನೇತೃತ್ವದಲ್ಲಿ ವಿಶೇಷ ತಂಡ ರಚಿಸಿ ಬ್ರಹ್ಮಪುರ್ ಪೊಲೀಸ್ ಠಾಣೆಯ ಸಿಪಿಐ ಸೋಮಲಿಂಗ್ ಕಿರ್ದಳ್ಳಿ ಮತ್ತು ತಂಡ ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆರೋಪಿಗಳಾದ ಮೊಹಮ್ಮದ್ ನೈಮುದ್ದೀನ್, ವಾಜಿದ್ ಇಮ್ರಾನ್, ಆಸಿಫ್ ಬೇಗ್, ನಿಸಾರ್ ಅಹಮದ್, ಮೊಹಮ್ಮದ್ ಅಬ್ದುಲ್ ರೆಹಮಾನ್ ಆರೋಪಿಗಳನ್ನ ಬಂಧಿಸಿ ಮೂವತ್ತು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಜಪ್ತಿ ಮಾಡಿ ಬ್ರಹ್ಮಪುರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿ ತನಿಖೆ ಆರಂಭಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಲಬುರಗಿ ನಗರ ಪೊಲೀಸ್ ಆಯುಕ್ತ ಪ್ರಕರಣವನ್ನ ಭೇದಿಸುವಲ್ಲಿ ಯಶಸ್ವಿಯಾದ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ.
ಏ, ಸ್ವಲ್ಪ ಹಿಂದಕ್ಕೆ ಸರ್. ಸರ್, ಸ್ವಲ್ಪ ಸ್ವಲ್ಪ ಈ ಕಡೆ ಈ ಕಡೆ ರೀ ಅಣ್ಣ, ದುಡ್ಡು ಇವು ಭಾಳ ಸರ್, ಇಲ್ಲೇ ಬರ್ರಿ ಸರ್, ದುಡ್ಡು ಭಾಳ ಅದಾವ. ಹಾಂ, ಹಿಂದಕ್ಕೆ ಬರ್ರಿ. ಹಾಂ, ಅರೆ ಆ ಕಡೆ. ಹಾಂ, ಎಸ್ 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 ಸರ್.
ಹೇಳಿದೆ ನಾನು ನಿಮ್ಗೆ ಆರಂಭದ ಹಂತದಲ್ಲಿ ಇವ್ರ ಹತ್ರ ಡಿ ಡಿಗಳನ್ನು ತೆಗೆದುಕೊಂಡು ಯಾವುದು ಅನ್ಯೂಸ್ಡ್ ಅಕೌಂಟ್ ಇದೆ ಆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿದ್ರು. Because ಅದರಲ್ಲಿ ರೆಗ್ಯುಲರ್ ಟ್ರಾನ್ಸಾಕ್ಷನ್ಸ್ ಇರಲ್ಲ. So that is was the plan. ಹಾಗಾಗಿ ಏನು ಇವ್ರ ಹತ್ರ ಡಿ ಡಿ ತೆಗೆದುಕೊಂಡು ಅನ್ಯೂಸ್ಡ್ ಅಕೌಂಟ್ಗಳಿಗೆ ಹಾಕಿ ಆಮೇಲೆ ಇವರ ಅಲ್ಲಿ ಅನುಪಸ್ಥಿತಿಯನ್ನು ಗಮನಿಸಿಕೊಂಡು ಚೆಕ್ ಡಿಪಾಸಿಟ್ ಮಾಡಿ ವಿಡ್ರಾ ಮಾಡೋವಂಥದ್ದು. ಹೌದು, ಟೆನ್ ಪಾಯಿಂಟ್ ಸೆವೆನ್ ಫೈವ್ ಹೋಗಿತ್ತು ಅವನಿಗೆ. ಅಷ್ಟು ಅಮೌಂಟನ್ನು ರಿಕವರ್ ಮಾಡಿದ್ವಿ. ಏನು ಹೇಳಿ? ಮೂರು ಜನ, ಮೂರು ಜನ. ಅದರಲ್ಲಿ ಪಿ ಎ ಮತ್ತು ಇಬ್ಬರು ಕಾಂಟ್ರಾಕ್ಚುಯಲ್ ಇದ್ದಾರೆ. ಅದರೊಬ್ಬರು ಅಕೌಂಟ್ ಕೆಲಸ ಮಾಡುವಂಥವನಿದ್ದಾನೆ, ಮತ್ತು ಇನ್ನೊಬ್ಬನು ಸೀನಿಯರ್ ಪ್ರೋಗ್ರಾಮ್ ಅಂತ ಅವನು ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುವಂಥದ್ದು. Active participation.